ದರ್ಶನ್ ಬರ್ತ್ಡೇ ಬಹು ನಿರೀಕ್ಷಿತ devil ಸಿನಿಮಾ ಟೀಸರ್ ಔಟ್ ಆಗಿದೆ. ದರ್ಶನ್ ಅವರ ಹುಟ್ಟುಹಬ್ಬ. ಆ ಪ್ರಯುಕ್ತ ಗಿಫ್ಟ್ ರೂಪದಲ್ಲಿ ಅಭಿಮಾನಿಗಳಿಗೆ the devil teaser ಸಿಕ್ಕಿದೆ. ಟೀಸರ್ ಕಂಡು ಫ್ಯಾನ್ಸ್ ಫಿದಾ ಆಗಿದ್ದಾರೆ. ಕೊನೆಯ ದರ್ಶನ್ ಡೈಲಾಗ್ಗೆ ಫ್ಯಾನ್ಸ್ ಫಿದಾ ಆಗಿದ್ದಾರೆ. ಬರೀ ಆಯಕ್ಷನ್ನಲ್ಲಿಯೇ ದಚ್ಚು ಮಾಸ್ ಆಗಿ ಉತ್ತರ ಕೊಟ್ಟಿದ್ದಾರೆ. Darshan look, action, fighting scene, music ಎಲ್ಲವೂ ಮಸ್ತ್ ಅಂತಿದ್ದಾರೆ ಫ್ಯಾನ್ಸ್. ದರ್ಶನ್ ಹುಟ್ಟುಹಬ್ಬದ ಸಂಭ್ರಮಕ್ಕೆ devil ಸಿನಿಮಾದ ಟೀಸರ್ ರಿಲೀಸ್ ಆಗಿದೆ. 1 ನಿಮಿಷ 4 ಸೆಕೆಂಡುಗಳ ಟೀಸರ್ನಲ್ಲಿ ದರ್ಶನ್ ಸಖತ್ ಸ್ಟೈಲಿಶ್ ಆಗಿ ಮಿಂಚಿದ್ದಾರೆ. ಪಬ್ ಒಂದ್ರಲ್ಲಿ ನಡೆಯೋ ಆಯಕ್ಷನ್ ಸೀಕ್ವೆನ್ಸ್ ಒಂದರ ಝಲಕ್ ಇದರಲ್ಲಿ ಇದ್ದು, ದರ್ಶನ್ ಈ ಮುಂಚೆ ಕಂಡದಕ್ಕಿಂತ ಡಿಫರೆಂಟ್ ಆಗಿ ಕಾಣಿಸಿದ್ದಾರೆ. ಚಾಲೆಂಜ್ ಹೂಮ್ ಅಂತಷ್ಟೇ ಡೈಲಾಗ್ ಇಲ್ಲಿ ಇದ್ದು, ಅಭಿಮಾನಿಗಳಿಗೆ ಇದೊಂದೇ ಡೈಲಾಗ್ ಹುಚ್ಚಿಡಿಸುವಂತಿದೆ. devil ಸಿನಿಮಾಗೆ ಮಿಲನ ಪ್ರಕಾಶ್ ಆಯಕ್ಷನ್ ಕಟ್ ಹೇಳಿದ್ದಾರೆ. ಜಯಮಾತಾ ಕಂಬೈನ್ಸ್ ನಡಿ ಪ್ರಕಾಶ್ ಅವರೇ ಈ ಸಿನಿಮಾಗೆ ಬಂಡವಾಳ ಹಾಕಿದ್ದು, ದರ್ಶನ್ ಜೊತೆ ನಾಯಕಿಯಾಗಿ ಹೊಸ ಹುಡುಗಿ ರಚನಾ ರೈ ನಟಿಸಲಿದ್ದಾರೆ. ಇದೀಗ ಸೋಷಿಯಲ್ ಮೀಡಿಯಾಗಳಲ್ಲಿ ದರ್ಶನ್ ಟೀಸರ್ದೇ ಹವಾ. ಎಲ್ಲೆಲ್ಲೂ ಟೀಸರ್ನ ಸ್ಕ್ರೀನ್ ಶಾಟ್ಗಳು ವೈರಲ್ ಆಗುತ್ತಿವೆ. ಅದರಲ್ಲೂ ದರ್ಶನ್ ಅವರ ಲುಕ್ ಕಂಡು ಬೆಂಕಿ ಬಿರುಗಾಳಿ, ಮಾತೇ ಬರ್ತಿಲ್ಲ ಅಂತ ಕಮೆಂಟ್ ಮಾಡುತ್ತಿದ್ದಾರೆ. ಮಾಸ್ ಕಮ್ ಬ್ಯಾಕ್ ಎಂದು ಕಮೆಂಟ್ ಮಾಡುತ್ತಿದ್ದಾರೆ. ಟೀಸರ್ ಬಿಡುಗಡೆಗೆ ಮುನ್ನವೇ devil ಸಿನಿಮಾದ ಟೈಟಲ್ನಲ್ಲಿ ಬದಲಾವಣೆಯಾಗಿತ್ತು. ಸಿನಿಮಾ ಸೆಟ್ಟೇರಿದಾಗ devil the hero ಅಂತಿದ್ದ ಟೈಟಲ್ ಈಗ the devil ಎಂದು ಬದಲಾವಣೆಯಾಗಿದೆ. ದಿಢೀರ್ ಎಂದು ಟೈಟಲ್ನಲ್ಲಿ ಮಾರ್ಪಾಡು ಮಾಡಿದ್ಯಾಕೆ ಎಂದು ಚಿತ್ರತಂಡವಾಗಲಿ, ನಿರ್ದೇಶಕರಾಗಲಿ ಎಲ್ಲೂ ಸ್ಪಷ್ಟನೆ ಕೊಟ್ಟಿಲ್ಲ. ದರ್ಶನ್ ಕಳೆದ ವರ್ಷದಿಂದ ವರ್ಷಕ್ಕೆ ಎರಡು ಸಿನಿಮಾ ಮಾಡುತ್ತಿದ್ದಾರೆ. ಜನವರಿ ತಿಂಗಳಲ್ಲಿ ಕ್ರಾಂತಿ ಸಿನಿಮಾ ಮಾಡಿದ್ದರು. ಮಿಲನ, ರಿಷಿ, ವಂಶಿ, ತಾರಕ್ ಸೇರಿದಂತೆ ಹಲವು ಸೂಪರ್ ಹಿಟ್ ಸಿನಿಮಾಗೆ ಆಕ್ಷನ್ ಕಟ್ ಹೇಳಿರುವ ಪ್ರಕಾಶ್, the devil ಸಿನಿಮಾಗೆ ನಿರ್ದೇಶನ ಮಾಡುತ್ತಿದ್ದಾರೆ. ಅಜನೀಶ್ ಲೋಕನಾಥ್ ಹಿನ್ನೆಲೆ ಸಂಗೀತವಿದ್ದು, ಸಿನಿಮಾ ಮೇಲಿನ ನಿರೀಕ್ಷೆ ಹೆಚ್ಚಿಸಿದೆ. ಇದರ ಜೊತೆ ಪ್ರೇಮ್ ಸಿನಿಮಾ ಅಪ್ಡೇಟ್ ಕೂಡ ಇಂದೇ ಬರಲಿದೆ. ಈ ಬಗ್ಗೆ ಈ ಮುಂಚೆಯೇ ರಕ್ಷಿತಾ ಅವರು ದರ್ಶನ್ ಪ್ರೇಮ್ ಸಿನಿಮಾ ಆಗೋದು ಗ್ಯಾರಂಟಿ. ದರ್ಶನ್ ಸಿನಿಮಾಗಳ ದುಡ್ಡು ವಾಪಸ್ ಮಾಡಿದ್ದಾರೆ ಎಂಬ ವಿಚಾರ ನನಗೆ ಗೊತ್ತಿಲ್ಲ. ದರ್ಶನ್ ಪ್ರೇಮ್ ಸಿನಿಮಾ ಆಗೋದು ಗ್ಯಾರಂಟಿ. ಅಡ್ವಾನ್ಸ್ ವಾಪಸ್ ವಿಚಾರವಾಗಿ ಕೆವಿಎನ್ ಪ್ರೊಡಕ್ಷನ್ ಯಾವುದೇ ಮಾಹಿತಿ ನೀಡಿಲ್ಲ ಎಂದಿದ್ದರು. ದರ್ಶನ್ ಅವರ ಈ ಸಿನಿಮಾದಲ್ಲಿ ಸಖತ್ ಅದ್ಧೂರಿತನ ಕಾಣಿಸಿದೆ. ಮಸ್ತ್ ಸ್ಟೈಲ್ನಲ್ಲಿ ದರ್ಶನ್ ಕಾಣಿಸಿಕೊಂಡಿದ್ದು ಅವರ ಡ್ರೆಸ್ ಮತ್ತೂ ಹೆಚ್ಚು ಹೈಲೈಟ್ ಆಗಿದೆ. ಅಷ್ಟೇ ಅಲ್ಲದೆ ದರ್ಶನ್ ಅವರನ್ನು ಒಂದು ಮಾಸ್ ಅವತಾರದಲ್ಲಿ ತೋರಿಸಲಾಗಿದೆ. ಈ ಒಂದು ಸೀನ್ ಮಾತ್ರ ದರ್ಶನ್ ಫ್ಯಾನ್ಸ್ಗೆ ಸಖತ್ ಕಿಕ್ ಕೊಟ್ಟಿದೆ. ನಿಜ ಹೇಳಬೇಕಂದ್ರೆ ಒಂದೇ ಒಂದು ಪದದ ಮೂಲಕ ದರ್ಶನ್ ಅವರು ಫ್ಯಾನ್ಸ್ಗೆ ಕಿಕ್ ಕೊಟ್ಟಿದ್ದಾರೆ ಅನ್ನೋದರಲ್ಲಿ ಸಂದೇಹವೇ ಇಲ್ಲ. ದರ್ಶನ್ ಅವರ ಟೀಸರ್ಗೆ ವ್ಯಾಪಕ ಮೆಚ್ಚುಗೆ ಹರಿದು ಬರ್ತಿದೆ.
ಖತಮ್, ಬಾಯ್ ಬಾಯ್.